ಎಲ್ಲರಿಗೂ ನಮಸ್ಕಾರ. ಕೃಷ್ಣಾವತಾರದ ಕಥೆಯನ್ನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ದ್ವೈಪ ತನ್ನ ಮಗ ಶುಕನನ್ನು ಭೇಟಿ ಮಾಡಲಿಕ್ಕೆ ಅಂತ ಹೇಳ್ಬಿಟ್ಟು ಗೌತಮರ ಆಶ್ರಮಕ್ಕೆ ಹೋಗ್ತಾನೆ. ಆದರೆ ಅಲ್ಲಿ ಮೋಸ ಅಂತಕ್ಕಂಥ ಗಿರಿಜನರ ಮುಖಂಡ ಏನು ಮಾಡಿರ್ತಾನೆ, ಗೌತಮ ಋಷಿಗಳ ಆಶ್ರಮವನ್ನು ಸುಟ್ಟು ಬಿಟ್ಟಿರ್ತಾನೆ. ಅವರನ್ನು ಕೂಡ ಕೊಂದಿರ್ತಾನೆ. ಅವನ ಪತ್ನಿಯಾದ ಶರ್ಮಿಯನ್ನು ಮತ್ತು ಇತರ ಆಶ್ರಮದ ಹೆಣ್ಣು ಮಕ್ಕಳನ್ನು ಕೂಡ ಅವನು ಸೆರೆಯಲ್ಲಿ ಇಟ್ಬಿಟ್ಟಿರ್ತಾನೆ. ಏಕೆಂದರೆ ಆ ಹೆಣ್ಣು ಮಕ್ಕಳೆಲ್ಲರೂ ಅವನ ಗಿರಿಜನರ ತಂಡಕ್ಕೆ ಸೇರಿದ ಹೆಣ್ಮಕ್ಳಾಗಿರ್ತಾರೆ. ಆಗ ದ್ವೈಪ ಹೇಳ್ತಾನೆ, ನೀನು ಈ ಥರ ಮಾಡೋದು ಸಲ್ಲದು, ನಿನ್ನ ತಂದೆ ಒಳ್ಳೆಯವರಾಗಿದ್ದರು, ವೇದಕ್ಕೆ ಪರವಾಗಿದ್ದರು ಅಂತೆಲ್ಲ ಹೇಳಿದಾಗ ಪದೇ ಪದೇ ವೇದ ಅಂತೀಯಲ್ಲ, ಹಾಗಂದರೆ ಏನು ಅಂತ ಎಲ್ಲ ಅವನು ಕೇಳ್ತಾನೆ. ಆನಂತರ ಹೇಳ್ತಾನೆ, ನೀನು ಎಷ್ಟು ದಡ್ಡ ನೀನು, ಆ ವೇದ ಅನ್ನೋದು ಗೌತಮ ಋಷಿಗಳ ಬಾಯಲ್ಲಿತ್ತು ಅಂತ ಹೇಳ್ತೀಯ, ಅವರನ್ನು ಸುಟ್ಟುಬಿಟ್ಟಿದ್ದೀನಿ, ಇನ್ನು ಅದು ಹೊರಟೋಗಿರುತ್ತೆ, ನಿನಗೆ ಹೆಂಗೆ ಹೇಳೋಕ್ಕೆ ಸಾಧ್ಯ ಆಗುತ್ತೆ ಅಂತ ಮೋಸ ಹೇಳ್ತಾನೆ. ಆನಂತರ ಅವನೇ ಮುಂದುವರಿಸಿ ಹೇಳ್ತಾನೆ, ನೀನು ಏನೋ ಪವಾಡ ಮಾಡ್ತೀಯಂತಲ್ಲ, ರೋಗಗಳನ್ನು ಗುಣ ಮಾಡ್ತೀಯಂತೆ, ನಿನ್ನ ಆಶೀರ್ವಾದ ಎಷ್ಟೋ ಜನಕ್ಕೆ ಒಳ್ಳೇದು ಮಾಡಿದ್ಯಂತಲ್ಲ ಅಂತ ಕೇಳಿದಾಗ ಈ ದ್ವೈಪ ಹೇಳ್ತಾನೆ, ನಾನೆಲ್ಲ ಮಾಡಿದ್ದು ವೇದ ಮಾಡಿದ್ದು, ವೇದನ ನಂಬಿದ್ರೆ ಅದು ಪವಾಡವನ್ನು ಮಾಡುತ್ತೆ ಅಂತೇಳಿ ಹೇಳಿದಾಗ ಅವನು ಹೌದಾ ಅಂತ ಕೇಳಿದಾಗ ಹೌದು, ಆದರೆ ಪಾಪಿಗಳಿಗೆ ಸಾಧ್ಯವಿಲ್ಲ ಅದನ್ನು ಕೇಳಲಿಕ್ಕೆ ಅಂತೇಳಿ ದ್ವೈಪ ಶಾಂತವಾಗಿ ಹೇಳ್ತಾನೆ. ಮೋಸಂಗೆ ಸಿಟ್ಟು ಬರುತ್ತೆ, ಏನು ನನ್ನನ್ನು ಪಾಪಿ ಅಂತಿದೀಯ ನೀನು, ನಾನೇನು ಪಾಪ ಮಾಡಿದ್ದೀನಿ ಅಂತ ಕೇಳ್ತಾನೆ. ಆಗ ದ್ವೈಪ ಹೇಳ್ತಾನೆ, ನೀನು ಮಾಡಿರೋದು ಪಾಪನೇ, ಈ ಆಶ್ರಮವನ್ನು ಸುಟ್ಟಿದೀಯಾ, ಅಷ್ಟೊಂದು ಮಹಾಶ್ರೋತ್ರಿಯರಾದಂತಹ ಗೌತಮರನ್ನು ಕೊಂದು ಹಾಕಿದ್ಯಾ, ಆಶ್ರಮಕ್ಕೆ ಸೇರಿದ್ದ ಆಕಳುಗಳನ್ನು ಕದ್ದೊಯ್ದಿದೆಯಾ, ಹೆಣ್ಮಕ್ಳನ್ನ ಬಲವಂತವಾಗಿ ಕದ್ಕೊಂಡು ಹೋಗಿದೆಯಾ, ಜೊತೆಗೆ ನನ್ನ ಗುರುಗಳ ಮಾಂಸವನ್ನು ಕೂಡ ತಿಂದಿದ್ದೀನಿ ಅಂತ ನೀನು ಹೇಳಿದೀಯಲ್ಲ, ಇದೆಲ್ಲ ಪಾಪ ಅಲ್ವಾ ಅಂತ ಕೇಳ್ತಾನೆ. ಮೋಸನ್ಗೆ ಏನು ಮಾತಾಡಬೇಕು ಗೊತ್ತಾಗಲ್ಲ, ಸ್ವಲ್ಪ ಹೊತ್ತು ಹಾಗೆ ನೋಡ್ತಾ ಇರ್ತಾನೆ. ಅಂದರೆ ಇಷ್ಟೊಂದು ಎದುರಿಗೇನೆ ಅವನಿಗೆ ಯಾರೂ ಹೇಳಿರೋದಿಲ್ಲ. ಸರಿ, ಈಗ ವೇದ ಹೇಗಿದೆ ಅಂತ ಹೇಳ್ತೀಯೋ ಇಲ್ವೋ, ಇಲ್ಲಾಂದರೆ ಈಗಲೇ ನಿನ್ನನ್ನು ಹಿಸುಕಿ ಕೊಂದುಬಿಡ್ತೀನಿ ಅಂತ ಹೇಳಿಬಿಟ್ಟು ಕೈ ಚಾಚ್ತಾನೆ, ಗುರುಗಳನ್ನು ಕೊಲ್ಲಬೇಕು ಅನ್ನೋ ಹಾಗೆ. ನೀನು ಬಾಯಿ ಬಿಟ್ಟಾಗ ಎಲ್ಲ ಹೇಳ್ತಾನೆ ಇದೆಯಾ, ಅಂದರೆ ನಾನು ಹೀಗೆ ಮಾಡಿದೆ, ಹಾಗೆ ಮಾಡಿದೆ, ಹಾಗೆ ಮಾಡ್ತೀನಿ, ಹೀಗೆ ಮಾಡ್ತೀನಿ ಅಂತೆಲ್ಲ ಹೆದರಿಕೆ ಹಾಕ್ತಿದೀಯ, ಆದರೆ ನಿನ್ನ ಕೈಲಿ ಯಾವುದನ್ನು ಮಾಡೋಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅಂತ ದ್ವೈಪರು ಹೇಳ್ತಾರೆ. ಜೊತೆಗೆ ನಿನ್ನ ಈ ಬೆದರಿಕೆಯಿಂದ ನಾನು ವೇದವನ್ನು ಪಠಿಸ್ಬಿಡ್ತೀನಿ ಅಂತಲೂ ನೀನು ಎಣಿಸ್ಬೇಡ, ನನಗೆ ಮನಸ್ಸು ಬರಬೇಕು, ಭಗವಂತ ನನಗೆ ಮನಸ್ಸು ಕೊಟ್ಟರೆ ಮಾತ್ರ ನಾನು ವೇದವನ್ನು ಪಠಿಸಬಲ್ಲೆ ಅಂತೇಳಿ ಹೇಳಿದಾಗ, ಹೌದಾ, ನೀನು ಬದುಕುಳಿಬೇಕೋ ಸಾಯಬೇಕೋ ಅಂತ ನಾನು ನಾಳೆ ತೀರ್ಮಾನ ಮಾಡ್ತೀನಿ, ಅಲ್ಲಿವರೆಗೂ ಇಲ್ಲಿ ಬಿದ್ದಿರು ಅಂತ ಹೇಳಿಬಿಟ್ಟು ಒಂದು ಪ್ರದೇಶಕ್ಕೆ ಕರ್ಕೊಂಡು ಬರ್ತಾನೆ. ಅದೊಂದು ಕೊಪ್ಪದ ಹಾಗಿರುತ್ತೆ, ಅಂದರೆ ಸುತ್ತ ಮುಳ್ಳು ಗಿಡದ ಬೇಲಿ ಹಾಕಿರ್ತಾರೆ, ಬಾಗಿಲು ಕಾಯಲಿಕ್ಕೆ ಒಂದಿಬ್ಬರು ಗಿರಿಜನರು ಈಟಿ ಇಟ್ಕೊಂಡು ನಿಂತಿರ್ತಾರೆ. ಕೊಪ್ಪದ ಒಳಗಡೆ ಯಾರು ಬರದೇ ಇರೋ ಹಾಗೆ ಬಾಗಿಲನ್ನು ಕಾಯ್ತಾ ಇರ್ತಾರೆ ಅವರು.
ಮೋಸ ಅವರಿಗೆ ಆಜ್ಞೆಯನ್ನು ಮಾಡ್ತಾರೆ. ಇವರು ಒಳಗಡೆ ಹೋಗ್ತಾರೆ. ಆಮೇಲೆ ಅವರು ಹೊರಗಡೆ ಹೋಗದಾಗೆ ನೋಡ್ಕೊಳ್ಳಿ ಅಂತೇಳಿ ಹೇಳ್ತಾನೆ. ಆಮೇಲೆ ದ್ವೈಪನಿಗೆ ಹೇಳ್ತಾನೆ, ನಾಳೆ ಬಂದು ನಾನು ನಿನ್ನನ್ನು ನೋಡ್ತೀನಿ, ಆ ವೇದ ವೇದ ಅಂತಿದೆಯಲ್ಲ, ಹಾಗಂದರೆ ಏನು ಅಂತ ನನಗೆ ಗೊತ್ತಾಗಬೇಕು. ನೀನು ನನಗೆ ಅದನ್ನು ಸರಿಯಾಗಿ ತಿಳಿಸದೇ ಇದ್ದರೆ ನಾನು ನಿನ್ನ ನಾಲಿಗೆಯನ್ನು ಕಿತ್ತು ಹಾಕ್ತೀನಿ ಅಂತೇಳಿ ಹೇಳಿಬಿಟ್ಟು ಹೊರಡ್ತಾನೆ. ಆಗ ದ್ವೈಪ ಹೇಳ್ತಾನೆ, ನೋಡಪ್ಪ, ನೀನು ನನ್ನ ಕುತ್ತಿಗೆಯನ್ನೇ ಕತ್ತರಿಸು ಅಥವಾ ನಾಲಿಗೆಯನ್ನೇ ಕಿತ್ತು ಹಾಕು, ಏನಾದರೂ ಮಾಡು, ಪವಿತ್ರ ವೇದದ ಒಂದು ಅಕ್ಷರವನ್ನು ನಾನು ಹೇಳೋದಿಲ್ಲ, ಏಕೆಂದರೆ ನೀನು ಪರಿಶುದ್ಧನಾಗಿಲ್ಲ. ಅಥವಾ ದೇವತೆಗಳು ಒಂದು ವೇಳೆ ನಿನ್ನ ದುಷ್ಕಾರ್ಯಗಳನ್ನೇನಾದರೂ ಕ್ಷಮಿಸಿದ್ರೆ ಆವಾಗ ನಾನು ವೇದ ಹೇಳ್ತೀನಿ, ಅದು ಬಿಟ್ಟು ನೀನು ಕೇಳಿದೆ ಅಂತ ನಾನು ಹೇಳೋದಿಲ್ಲ ಅಂತೇಳಿ ಹೇಳ್ತಾರೆ. ಈಗ ಮೋಸನಿಗೆ ಮತ್ತೆ ಸಿಟ್ಟು ಬರುತ್ತೆ. ನೋಡು, ಎರಡೆರಡು ಸಲ ನೀನು ಹೇಳ್ತಾ ಇದೆಯಾ, ಇನ್ನೂ ಒಂದು ಸತಿ ಇದೇ ಮಾತನ್ನು ಹೇಳಿದ್ರೆ ನಿನ್ನ ಕತ್ತನ್ನು ಕತ್ತರಿಸ್ಬಿಡ್ತೀನಿ, ನೀನು ವೇದ ಅಂದರೆ ಏನು ಅಂತ ನಂಗೆ ಹೇಳಲೇಬೇಕು ಅಂತೇಳಿ ಹೇಳ್ತಾನೆ. ಆಗ ದ್ವೈಪರಿಗೂ ಕೂಡ ನಗು ಬರುತ್ತೆ. ನನ್ನನ್ನು ಕೊಲ್ತೀಯಾ, ಹೇಗೆ ಕೊಲ್ತೀಯಾ, ಅದನ್ನು ನೀನು ಮನಸ್ಸಿನಲ್ಲಿ ತೀರ್ಮಾನ ಮಾಡ್ಕೊಂಡಿದ್ಯಾ ಅಲ್ವಾ, ಈಗ ಯಾರೂ ಇಲ್ವಲ್ಲ ಇಲ್ಲಿ, ಬಾ ನನ್ನನ್ನು ಕೊಲ್ಲು, ಯಾಕೆ ಅನುಮಾನ ಪಡ್ತಾ ಇದೀಯಾ ಅಂಥೇಳಿ ಹೇಳ್ತಾರೆ. ಈಗ ಈ ಮುಖ್ಯಸ್ಥನಿಗೆ ಒಂದು ರೀತಿ ಆಶ್ಚರ್ಯ ಆಗುತ್ತೆ. ನನ್ನನ್ನು ಸಾಯಿಸು ಬಂದು ಅಂತ ಯಾರೂ ಕೇಳಲ್ಲ, ಈಗಲೇ ಸಾಯಿಸ್ಬಿಡ್ಲ ಇವನ ಅಂತ ಅಂದ್ಕೊಳ್ತಾನೆ. ಆಮೇಲೆ ಬೇಡ ಬೇಡ, ನೋಡೋಣ ನಾಳೆವರೆಗೂ ಅದೇನು ವೇದ ಅನ್ನೋದನ್ನು ನಾವು ತಿಳ್ಕೊಳ್ಳೋಣ ಅಂತ ಅವನ ಮನಸ್ಸಿಗೆ ಯಾಕೋ ಬರುತ್ತೆ. ಆನಂತರ ಅವನು ಸಾವರಿಸ್ಕೊಂಡು ಹೇಳ್ತಾನೆ, ವೇದ ಹೇಳು ಅಂದರೆ ನೀನು ಹೇಳಲ್ಲ ಅಂತ ಹೇಳಿದ್ಯ ತಾನೆ, ಹಾಗೆ ನೀನು ನನ್ನನ್ನು ಸಾಯಿಸು ಅಂದಾಗ ನಾನು ಸಾಯಿಸಲ್ಲ, ನೀನು ಹೇಗೆ ನಿನ್ನ ಮನಸ್ಸಿಗೆ ಬಂದಾಗ ನೀನು ವೇದ ಹೇಳ್ತೀನಿ ಅಂದ್ಯೋ ಹಾಗೆ ನಾನು ನನ್ನ ಮನಸ್ಸಿಗೆ ಬಂದಾಗ ನಾನು ನಿನ್ನನ್ನು ಸಾಯಿಸ್ತೀನಿ ಅಂತ ಕೂಡ ಅವನು ಹೇಳ್ತಾನೆ. ಆಗ ದ್ವೈಪ ಹೇಳ್ತಾನೆ, ನೋಡು, ತಪಸ್ಸಿನಲ್ಲಿ ಇರ್ತಕ್ಕಂಥ ಶ್ರೋತ್ರಿಯನನ್ನು ಅಥವಾ ಆತ್ಮನಿಗ್ರಹದಲ್ಲಿ ಇರ್ತಕ್ಕಂಥವನನ್ನು, ವೇದಗಳಿಗೆ ನಿಷ್ಠರಾಗಿರೋರನ್ನು ಕೊಲ್ಲೋದು ಮಹಾ ಪಾಪ. ಆಗ ದೇವರು ನಿನ್ನನ್ನು ಯಾವತ್ತೂ ಕ್ಷಮಿಸೋದಿಲ್ಲ. ಏಕೆಂದರೆ ವೇದ ಇರೋದು ಶ್ರೋತ್ರಿಯನ ಬಾಯಿನಲ್ಲಿ. ವೇದ ಅನ್ನೋದು ಅಮರವಾದದ್ದು, ಸರ್ವಶಕ್ತಿಯುತವಾದದ್ದು. ಶ್ರೋತ್ರಿಯನ ಶಾಪ ನಿನ್ನನ್ನು ಮತ್ತು ನಿನ್ನ ಜನರನ್ನು ಧ್ವಂಸ ಮಾಡಿಬಿಡುತ್ತೆ ಅಂತ ಹೇಳಿದಾಗ ಇವನಿಗಿನ್ನೂ ಸಿಟ್ಟು ಹೆಚ್ಚಾಗ್ತಾ ಹೋಗುತ್ತೆ ಮೋಸಾಗೆ. ನನ್ನನ್ನು ಹೆಚ್ಚು ರೇಗಿಸಬೇಡ, ಈಗ ನಾನು ನಮ್ಮ ಜಾತಿಯ ಭೋಜನಕ್ಕೆ ಹೋಗಬೇಕು, ಹೊತ್ತಾಗಿದೆ, ನಾಳೆ ನಿನ್ನನ್ನು ನೋಡ್ತೀನಿ, ಈಗ ನೀನು ಒಳಗೆ ಹೋಗು, ನಿನ್ನವರು ಕೆಲವರು ಒಳಗಡೆನೇ ಇದ್ದಾರೆ, ಹೋಗು ಅವ್ರ ಜೊತೆ ಸೇರ್ಕೋ ಅಂತೇಳಿ ಹೇಳಿದಾಗ ದ್ವೈಪ ಆಯ್ತಪ್ಪ, ದೇವರು ನಿನಗೆ ಒಳ್ಳೆ ಬುದ್ಧಿ ಕೊಡಲಿ ಅಂತ ಹೇಳ್ತಾರೆ. ಕೊಪ್ಪದ ಒಳಗಡೆಗೆ ಬರ್ತಾರೆ. ಅವ್ರು ಒಳಗಡೆ ಹೋದ ತಕ್ಷಣ ಆ ಕಾವಲುಗಾರರು ತಡಿಕೆಯನ್ನು ಮುಚ್ತಾರೆ. ಮೋಸ ಅವರಿಗೆ ಕಠಿಣವಾದ ಆಜ್ಞೆಯನ್ನು ಮಾಡಿರ್ತಾನೆ, ಈ ಆಸಾಮಿ ಏನಾದರೂ ಆಚೆ ಹೋಗೋದನ್ನು ಕಂಡರೆ ಅವನನ್ನು ತಕ್ಷಣ ಅಲ್ಲೇ ಕೊಂದು ಬಿಡಿ ಅಂತ. ಅಷ್ಟೊತ್ತಿಗೆ ಸಾಕಷ್ಟು ಸಂಜೆ ಆಗಿರುತ್ತೆ.
ಆ ಕೊಪ್ಪದ ಒಂದು ಮೂಲೆಯಲ್ಲಿ 5 ಜನ ತರುಣರು ಕೂತಿರ್ತಾರೆ. ದ್ವೈಪ ಅವರನ್ನು ನೋಡ್ತಾರೆ. ಕೊಪ್ಪದ ತಡಿಕೆ ಬಾಗಿಲು ತೆಗೆದದನ್ನು ಆ ತರುಣರು ನೋಡಿರ್ತಾರೆ. ತಮ್ಮನ್ನು ಕೊಲ್ಲಕ್ಕೆ ಯಾರೋ ಗಿರಿಜನರು ಬಂದರು ಅಂತ ಕಾಣುತ್ತೆ, ನಮ್ಮಲ್ಲಿ ಯಾರನ್ನು ಕರ್ಕೊಂಡು ಹೋಗ್ತಾರೋ ಅಂತ ಅವರು ಆತಂಕದಿಂದ ಕೂತಿರ್ತಾರೆ. ಆಗ ಇದ್ದಕ್ಕಿದ್ದಾಗೆ ಆ ಗುಂಪಿನಿಂದ ಒಬ್ಬ ತರುಣ ಅಪ್ಪ ಅಂತ ಕೂಕೊಂಬಂದು ಇವರ ಕಾಲನ್ನು ಗಟ್ಟಿಯಾಗಿ ಹಿಡ್ಕೊತಾನೆ. ಮಗು ಅಂತ ದ್ವೈಪಾಯನರು ಕೂಡ ಆ ತರುಣನನ್ನು ಎತ್ತಿ ಹಿಡಿತಾರೆ. ಏಕೆಂದರೆ ಆ ತರುಣನೇ ಅವರ ಮಗ ಶುಕನಾಗಿರ್ತಾನೆ. ಅವನನ್ನು ಹರಿಸ್ತಾರೆ, ಆಶೀರ್ವಾದವನ್ನು ಕೂಡ ಮಾಡ್ತಾರೆ. ಅಂದರೆ ಗೌತಮರ ಆಶ್ರಮದಲ್ಲಿ ಈ ಶುಕನು ಇರ್ತಾನಲ್ಲ, ಈ ಮೋಸ ಮತ್ತು ಅವನ ಗುಂಪಿನವರು ಏನು ಮಾಡಿರ್ತಾರೆ, ಆ ಗೌತಮ ಮುನಿಯನ್ನು ಸುಟ್ಟು ಹಾಕಿಬಿಟ್ಟು ಅಲ್ಲಿ ಆಶ್ರಮದಲ್ಲಿದ್ದಂತಹ ಈ ತರುಣರನ್ನೆಲ್ಲರನ್ನು ಕರ್ಕೊಂಡು ಬಂದು ಈ ಒಂದು ಇದರಲ್ಲಿ ಬಣದಲ್ಲಿ ಇಟ್ಬಿಟ್ಟಿರ್ತಾರೆ, ಸರಿಯಾಗಿ ಇಟ್ಟಿರ್ತಾರೆ. ಅವರನ್ನು ಸಮಯ ನೋಡಿಕೊಂಡು ಅವರನ್ನು ಕೊಂದು ಬಿಡಬೇಕು ಅಂತ. ಈಗ ಅದೇ ಒಂದು ಬಿಡಾರಕ್ಕೆ ಈ ದ್ವೈಪನೂ ಕೂಡ ಬಂದಿರ್ತಾನೆ. ಉಳಿದ 4 ಜನ ತರುಣರಿಗೂ ಕೂಡ ಈ ಮುನಿಯ ಗುರುತು ಹತ್ತುತ್ತೆ. ಎಲ್ಲರೂ ಓಡಿ ಬರ್ತಾರೆ, ಇವರ ಕಾಲಿಗೆ ನಮಸ್ಕಾರ ಮಾಡ್ತಾರೆ. ಕತ್ತಲಾಗಿರುತ್ತೆ, ಆದರೂ ಕೂಡ ಮುನಿಗಳು ತಮ್ಮ ಮಗನನ್ನು ಅಪ್ಕೊತಾರೆ. ಗೊತ್ತಾಗುತ್ತೆ ಮಗ ಎತ್ತರವಾಗಿ ದುಂಡು ದುಂಡಾಗಿ ಚೆನ್ನಾಗಾಗಿದ್ದಾನೆ ಅಂತ ಹೇಳ್ಬಿಟ್ಟು. ಅಪ್ಪ ನೀವು ಇಲ್ಲಿ ಯಾಕೆ ಬಂದ್ರಿ ಅಂತ ಶುಕ ಕೇಳ್ತಾನೆ. ಆಗ ಅವ್ರು ಹೇಳ್ತಾರೆ, ನಿನ್ನನ್ನು ಹಸ್ತಿನಾಪುರಕ್ಕೆ ಕರ್ಕೊಂಡು ಹೋಗಬೇಕು ಅಂತ ನಾನು ಗೋಧೂಳಿಗೆ ಬಂದೆ, ಆದರೆ ನೀನು ಇಲ್ಲಿ ಯಾಕಿದೀಯಾ ಅಂಥೇಳಿ ಕೇಳಿದಾಗ ಆವಾಗ ಆ ಶುಕ ಹೇಳ್ತಾನೆ, ನಿಮಗೆ ಗೊತ್ತಲ್ಲ, ಮೋಸನಿಗೆ ತನ್ನ ತಂದೆಯನ್ನು ಕಂಡ್ರೂ ದ್ವೇಷ ಇರುತ್ತೆ. ತಂದೆ ಇವನನ್ನು ಅಡವಿಯೊಳಗೆ ಒಂದು ವಸತಿಯಲ್ಲಿ ಕೂಡಿಟ್ಟಿರ್ತಾರೆ. ಗಿರಿಜನರ ಕೇಂದ್ರಕ್ಕೆ ಅವನನ್ನು ಯಾವತ್ತೂ ಬರೋಕ್ಕೆ ಬಿಡ್ತಾ ಇರೋದಿಲ್ಲ. ಹಾಗಾಗಿ ಇವನಿಗೆ ಗಿರಿಜನರ ಮುಖ್ಯಸ್ಥ ಸ್ಥಾನ ಸಿಗಬೇಕು ಅಂತ ಹೇಳಿಬಿಟ್ಟು ಅವನೇನು ಮಾಡಿರ್ತಾನೆ, ತನ್ನ ತಂದೆಯನ್ನು ಕೂಡ ಕೊಂದುಬಿಟ್ಟಿರ್ತಾನೆ, ಪೂಜ್ಯ ಆಚಾರ್ಯರನ್ನು ಕೊಂದಿರ್ತಾನೆ, ಆಶ್ರಮದ ಎಲ್ಲ ಹೆಣ್ಣು ಮಕ್ಕಳನ್ನು ಕೂಡ ಹಿಂದಕ್ಕೆ ಒಪ್ಪಿಸಿ ಅಂತ ಹೇಳಿಬಿಟ್ಟು ಬಲವಂತ ಮಾಡಿ ಆ ಹೆಣ್ಮಕ್ಳನ್ನೆಲ್ಲ ಕರ್ಕೊಂಡು ಬಂದ. ಅದಕ್ಕೆ ಕಾರಣ ಏನು ಅಂದರೆ, ಎಲ್ಲ ಹೆಣ್ಮಕ್ಳನ್ನು ನನಗೆ ಕೊಡಿ ಅಂತ ಕೇಳಿದಾಗ ಗೌತಮರು ಒಪ್ಪಲಿಲ್ಲ. ಹಾಗಾಗಿ ಇವನು ಅವರನ್ನು ಕೊಂದುಬಿಟ್ಟ. ಇಷ್ಟನ್ನು ಶುಕ ಹೇಳ್ತಾನೆ. ಆಗ ದ್ವೈಪರು ಹೇಳ್ತಾರೆ, ಇವನಿಗೆ ಆ ಹೆಣ್ಮಕ್ಳ ಮೇಲೆ ಯಾಕೆ ಕಣ್ಣು? ತಂದೆ ತಾಯಿಯರ ಒಪ್ಪಿಗೆಯನ್ನು ಪಡೆದು ಆಶ್ರಮದಲ್ಲಿದ್ದವರನ್ನು ಹೆಣ್ಮಕ್ಳು ಮದುವೆ ಆಗಿದ್ದರು. ಇದಕ್ಕೆ ಇವನ ತಂದೆಯಾದ ಪೋಪ ಕೂಡ ಒಪ್ಕೊಂಡಿದ್ದ. ಎಷ್ಟೋ ಜನ ಹೆಣ್ಮಕ್ಳು ಎಲ್ಲರೂ ಸುಖವಾಗಿ ಸಂಸಾರವನ್ನು ಮಾಡಿಕೊಂಡಿದ್ರು, ಮಕ್ಕಳು ಮರಿಗಳು ಕೂಡ ಆಗಿದ್ವು. ಆರ್ಯರ ರೀತಿ ನೀತಿಗಳನ್ನು ಅವರು ರೂಢಿ ಮಾಡಿಕೊಂಡಿದ್ರು. ಆಮೇಲೆ ಏನಾಯಿತು ಅಂತ ಮತ್ತೆ ದ್ವೈಪ ಕೇಳ್ತಾನೆ. ಆಗ ಶುಕ ಹೇಳ್ತಾನೆ, ಏನಿಲ್ಲ, ಅವನು ಬಂದ, ಮೋಸ ಬಂದ, ಸುಮಾರು ನೂರಾರು ಜನ ಗಿರಿಜನರನ್ನು ಕರ್ಕೊಂಡು ಬಂದಿದ್ದ, ಆಶ್ರಮವನ್ನು ಸುತ್ತುಗಟ್ಟದ, ಅದಕ್ಕೆ ಬೆಂಕಿ ಇಟ್ಟ, ಪೂಜ್ಯ ಆಚಾರ್ಯರನ್ನು ಕೊಂದು ಹಾಕಿದ, ಮಕ್ಕಳನ್ನು ಕೂಡ ಬಿಡಲಿಲ್ಲ.
ತಾಯಿ ಶರ್ಮಿಯನ್ನು ಮತ್ತು ತನ್ನ ಕುಲದಿಂದ ಆಶ್ರಮಕ್ಕೆ ಬಂದು ಸೇರಿಕೊಂಡಿದ್ದ ಹೆಣ್ಣು ಮಕ್ಕಳನ್ನು ಗಿರಿಜನರ ಕೇಂದ್ರಕ್ಕೆ ದನಗಳನ್ನು ಎಳೆದೊಯ್ಯೋ ಹಾಗೆ ಚಾಟಿಯಿಂದ ಹೊಡೆದ ಅಟ್ಟಿಸ್ಕೊಂಡು ಕರ್ಕೊಂಡು ಹೋದ. ಆಶ್ರಮದ ಕೆಲವರು ಬೂದಿ ಬಯಲಿಗೆ ಓಡಿ ಹೋದರು. ಸರಿ, ಇಲ್ಲಿದ್ದಿದ್ದ ಆಶ್ರಮ ಬೂದಿನೇ ಆಗೋಯ್ತು. ಇನ್ನು ಆ ದುಷ್ಟರು ತಪ್ಪಿಸ್ಕೊಂಡು ಹೋಗ್ತಿದ್ದ ಕೆಲವು ಶ್ರೋತ್ರಿಯರನ್ನು ಕಡಿದು ಹಾಕಿದ್ರು. ಅವರನ್ನೆಲ್ಲ ಬೇಯಿಸಿ ಕಂಠಪೂರ್ತಿ ತಿಂದರು. ನಮ್ಮನ್ನು ಇಷ್ಟು ಉಳಿಸಿದಾರಲ್ಲ, ಗೊತ್ತಿಲ್ಲ ಯಾಕೆ ಅಂತ. ಯಾವತ್ತೋ ಒಂದು ದಿವಸ ನಾವು ಕೂಡ ಅವರ ಕುಲಭೋಜನದಲ್ಲಿ ಒಳ್ಳೆಯ ಮಾಂಸ ಆಗ್ತೀವಿ ಅಂತ ಹೇಳಿಬಿಟ್ಟು ಶುಕ ಹೇಳ್ತಾನೆ. ಆಗ ಮುನಿ ಹೇಳ್ತಾನೆ, ನೋಡು, ಸಾಯಂ ಸಂಧ್ಯಾ ವಂದನೆಗೆ ಸಮಯ ಆಗಿದೆ, ಸ್ನಾನ ಮಾಡದೆ ಸಂಧ್ಯಾ ವಂದನೆ ಮಾಡೋ ಹಾಗಿಲ್ಲ. ಹಾಗಾಗಿ ನಾವು ಮೊದಲು ದೇವರನ್ನು ಮೌನವಾಗಿ ಪ್ರಾರ್ಥನೆ ಮಾಡೋಣ, ನಮ್ಮ ಸಂಕಟಗಳನ್ನು ಎದುರಿಸೋಕ್ಕೆ ಶಕ್ತಿ ಕೊಡು ಅಂತ ಕೇಳ್ಕೊಳ್ಳೋಣ ಅಂತ ಹೇಳ್ತಾರೆ. 5 ಜನ ತರುಣರು ಕೂಡ ಬ್ರಹ್ಮಚಾರಿಗಳು, ಅವರು ಕೂಡ ದ್ವೈಪರ ಜೊತೆ ಸೇರಿಕೊಂಡು ಮೌನವಾಗಿ ಪ್ರಾರ್ಥನೆಯನ್ನು ಮಾಡ್ತಾರೆ. ಆಗ ಇದ್ದಕ್ಕಿದ್ದಾಗೆ ಕೊಂಬು ತಮಟೆಗಳ ಧ್ವನಿ ಕೇಳುತ್ತೆ. ಸ್ವಲ್ಪ ಹೊತ್ತಿನಲ್ಲಿ ಆ ಕಾಡು ಜನರು ಅವರ ನೃತ್ಯ, ಇದು ಹಾಡು ಎಲ್ಲ ಕೇಳೋಕ್ಕೆ ಶುರುವಾಗುತ್ತೆ. ಬಹುಶಃ ಅವರೇನೋ ವಿಜಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದಾರೆ ಅಂತ ಕೂಡ ಶುಕ ಹೇಳ್ತಾನೆ. ಸರಿ, ರಾತ್ರಿ ಆಗ್ತಾ ಬರುತ್ತೆ, ಕತ್ತಲೆ ಆಗಿರುತ್ತೆ, ಆಕಾಶದಲ್ಲಿ ಚಂದ್ರ ಕೂಡ ಇರೋದಿಲ್ಲ. ಆ ಕಡೆ ಬಣದ ಭೋಜನ ಸಮಾರಂಭ ಶುರು ಆಗುತ್ತೆ. ಅಷ್ಟೊತ್ತಿಗೆ ನವಿಲಿನ ಕೂಗು ಕೂಡ ಕೇಳುತ್ತೆ. ಆಗ ಶುಕ ಹೇಳ್ತಾನೆ, ಅಪ್ಪ, ತಾಯಿ ಶರ್ಮಿ ಕರೀತಾ ಇದ್ದಾರೆ ಅಂತ. ಶರ್ಮಿನ? ಏನಿದು, ಇಲ್ಲೇನು ಧ್ವನಿ ಕೇಳ್ತಾ ಇಲ್ವಲ್ಲ, ಎಲ್ಲೋ ನವಿಲು ಕೂಗೋದು ಕೇಳಿಸ್ತಾ ಇದೆ ಅಂತ ಹೇಳಿದಾಗ ಅದು ತಾಯಿ ಶರ್ಮಿನೇ. ಅವರು ನಮಗೆ ನೀಡಿದ ಆಹಾರ ನರಮಾಂಸ ಇಲ್ಲವೇ ಗೋಮಾಂಸ ಎರಡು ನಾವು ತಿನ್ನೋ ಹಾಗಿಲ್ಲ, ಹಾಗಾಗಿ ಅನ್ನ ಇಲ್ಲದೆ ಇರೋದು ಅಂತೇಳ್ಬಿಟ್ಟು ನಾವೆಲ್ಲೋ ನಿರ್ಧಾರ ಮಾಡಿದ್ವಿ. ಆಗ ನಿನ್ನೆ ನಡುರಾತ್ರಿಯಲ್ಲಿ ತಾಯಿ ಶರ್ಮಿ ಮತ್ತು ಆಶ್ರಮದ ಸೇರಿದ್ದ ಆ ಹೆಣ್ಮಕ್ಳು ಬಂದರು. ಅಂದರೆ ಅವರನ್ನೆಲ್ಲ ಈ ಮೋಸ ಹಿಂದಕ್ಕೆ ಕರ್ಕೊಂಡು ಬಂದಿದ್ನಲ್ಲ, ಅವರು ಬಣದ ಎಲ್ಲ ಹೆಣ್ಮಕ್ಳು ಅವರುಗಳೆಲ್ಲರೂ ಕೂಡ ಈ ಗಿರಿಜನರ ತಂಗಿ ಅಥವಾ ಮಗಳು ಯಾರೋ ಒಬ್ಬಳಾಗಿರ್ತಾಳೆ. ಅವರು ಈ ಮುಳ್ಳು ಬೇಲಿಯಲ್ಲಿರೋ ಒಂದು ತೂತಿನ ಮುಖಾಂತರ ನಮಗೆ ಆಹಾರವನ್ನು ಒದಗಿಸಿದ್ರು, ಇವತ್ತು ಕೂಡ ಅದೇ ಕೆಲಸಕ್ಕೆ ಬಂದಿದ್ದಾರೆ ಅಂತೇಳಿ ಹೇಳ್ತಾನೆ. ಆ ದೊಡ್ಡಿಯ ಹಿಂಭಾಗಕ್ಕೆ ಹೋಗ್ತಾರೆ. ಬೇಲಿ ಸಂದಿನಿಂದ ಶರ್ಮಿ ಆ ತರುಣನಿಗೆ ಅನ್ನವನ್ನು ಕೂಡ ಕೊಡ್ತಾಳೆ. ಅಮ್ಮ, ಇಲ್ಲಿ ಅಪ್ಪ ಬಂದಿದ್ದಾರೆ ಅಂತ ಹೇಳಿಬಿಟ್ಟು ಶರ್ಮಿಗೆ ಶುಕ ಹೇಳ್ತಾನೆ. ಆಗ ತಾಯಿ ಶರ್ಮಿ ಆಶೀರ್ವಾದ ಮಾಡು ನೀನು ಅಂತ ಮುನಿ ಕೂಡ ಕೇಳ್ತಾನೆ. ಅಂದರೆ ಏಕೆಂದರೆ ಅವನು ಚಿಕ್ಕವನಿದ್ದಾಗ ಸಾಕಿದ್ದು ಇದೇ ಶರ್ಮಿ. ಆಗ ಕಂದ, ನೀನು ಇಲ್ಲಿಗೆ ಹೇಗಪ್ಪ ಬಂದೆ ಅಂತ ಶರ್ಮಿ ಕೇಳ್ತಾಳೆ. ಅವಳ ಮನಸ್ಸಿನಲ್ಲಿ ತುಂಬ ಭಾವೋದ್ರೇಕ ಉಂಟಾಗುತ್ತೆ. ಏಕೆಂದರೆ ಅವಳ ಮನಸ್ಸಲ್ಲಿ ಬಂದಿದ್ದು ಎದುರುಗಡೆ ಇರೋನು ಮುನಿ ಅಂತ ಅಲ್ವೇ ಅಲ್ಲ, ತಾನು ಸಾಕಿ ಬೆಳೆಸಿ ದೊಡ್ಡವನನ್ನಾಗಿ ಮಾಡಿದ ತಾಯಿ ಇಲ್ಲದ ತಬ್ಬಲಿ ಮಗು ಅಂತ ಹೇಳ್ಬಿಟ್ಟು ಅವನಿಗೆ ಗೊತ್ತಾಗುತ್ತೆ. ಮುನಿಯನ್ನು ನೋಡಿದ ತಕ್ಷಣ ಅವಳಿಗೆ ಮತ್ತೆ ನೆನಪಾಗುತ್ತೆ ಎಲ್ಲನೂ. ಕೃಷ್ಣ, ನಿನ್ನ ಗುರುಗಳು ಜೊತೆಗೆ ನನ್ನ ಮಕ್ಕಳು ಎಲ್ಲರನ್ನೂ ಕೂಡ ನನ್ನ ಕಣ್ಣೆದುರಲ್ಲೇ ಕೊಂದುಬಿಟ್ರಪ್ಪ, ನನ್ನಂಥ ದುರ್ದೈವದ ಹೆಂಗಸು ಬೇರೆ ಯಾರೂ ಇಲ್ಲ ಅಂತ ಹೇಳ್ಬಿಟ್ಟು ಅಳಲಿಕ್ಕೆ ಶುರು ಮಾಡ್ತಾಳೆ. ಆಗ ದ್ವೈಪ ಹೇಳ್ತಾನೆ, ತಾಯಿ ಆಗ ಹೋಗಿದ್ದಕ್ಕೆ ಅಳಬೇಡ, ಆದರೂ ಇಂಥ ಗಳಿಗೆನಲ್ಲಿ ದೇವರು ನಿನ್ನ ಹತ್ರಕ್ಕೆ ನಿನ್ನ ಕೃಷ್ಣನನ್ನು ಮತ್ತೆ ಹಿಂತಿರುಗಿ ಕರ್ಕೊಂಡು ಬಂದಿದ್ದಾನೆ ಅಂಥೇಳ್ಬಿಟ್ಟು ಮುನಿಗಳು ಆಕೆಯ ಪಾದವನ್ನು ಮುಟ್ಟಿ ನಮಸ್ಕಾರ ಮಾಡಿ ಹೇಳ್ತಾರೆ. ಆನಂತರ ಹೇಳ್ತಾರೆ, ಅಮ್ಮ, ಕೃವಿಯ ದೋಣಿ ನನಗೋಸ್ಕರ ಗೋಧೂಳಿ ಹತ್ರ ನಿಂತ್ಕೊಂಡಿದೆ, ಬೂದಿ ಬೈಲಿನ ಹತ್ರ ರಾಜನೌಕೆ ಕೂಡ ಇದೆ, ಮಂತ್ರಿ ಕುಣಿಕ ಕೂಡ ಅಲ್ಲಿದ್ದಾನೆ. ಈ ಸಂದನ್ನು ಇನ್ನೊಂದು ಸ್ವಲ್ಪ ಅಗಲ ಮಾಡಿಬಿಟ್ಟು ಈ ಹುಡುಗರು ಹೊರಗಡೆ ಹೋಗಬಹುದು, ಜೊತೆಗೆ ಈ ರೀತಿ ತಪ್ಪಿಸ್ಕೊಂಡು ಹೋಗೋಕ್ಕೆ ಎಷ್ಟು ಜನ ಹೆಂಗಸರು ಬರ್ತಾರೆ ಅಂತ ಕೇಳಿದಾಗ, ನಾವೆಲ್ಲರೂ ಇನ್ನೂ ಕೆಲವರು ಬರ್ತೀವಿ, ಇಲ್ಲೇ ಇದ್ದರೆ ಈ ಮೋಸನ ಕೈಗೆ ಸಿಕ್ಕಿಬಿಟ್ಟು ನಾವು ನರಕವನ್ನು ಅನುಭವಿಸ್ಬೇಕಾಗತ್ತೆ. ಏಕೆಂದರೆ ಅವನು ಇವರ ಮೂಗುಗಳನ್ನು ಬೇಕಾದರೂ ಕತ್ತರಿಸ್ಬೋದು, ಕಿವಿಯನ್ನು ಕತ್ತರಿಸ್ಬಹುದು, ಅಥವಾ ಪ್ರಾಣವನ್ನೇ ತೆಗಿಬಹುದು, ಅಥವಾ ನರಮೃಗಗಳಿಗೂ ಕೂಡ ಒಪ್ಪಿಸ್ತಾರೆ. ಆದರೆ ನಾವು ಅಗ್ನಿಸಾಕ್ಷಿಯಾಗಿ ನಮ್ಮ ಗಂಡಂದ್ರಿಗೆ ಸಹಧರ್ಮಿಣಿಯಾಗಿ ಇರ್ತೀವಿ ಅನ್ನೋ ವ್ರತವನ್ನು ತೊಟ್ಟಿದ್ದೀವಿ. ಈಗ ಈ ಪರಪುರುಷರ ಜೊತೆಗೆ ಹೇಗೆ ಬಾಳೋದು? ಇನ್ನು ನನ್ನನ್ನಂತೂ ತುಂಡು ತುಂಡಾಗಿ ಕತ್ತರಿಸ್ತಾನಂತೆ ಅವನು ಹೇಳಿಬಿಟ್ಟಿದ್ದಾನೆ. ಇನ್ನು ಆಚಾರ್ಯರು ಹೋಗಿದ್ದಾಯಿತು, ಮಕ್ಕಳೆಲ್ಲ ಕೊಲೆ ಆದರು, ಆಶ್ರಮ ಸುಟ್ಟು ಬೂದಿ ಆಯಿತು, ನಾನು ಯಾಕೆ ಬದುಕಬೇಕು ಅಂತ ಶರ್ಮಿ ಕಣ್ಣಲ್ಲಿ ನೀರು ತುಂಬ್ಕೊತಾಳೆ. ಆಗ ದ್ವೈಪ ಹೇಳ್ತಾನೆ, ಅಮ್ಮ, ನೀನು ಹೇಳಿದೆ ಅಂದ್ಬಿಟ್ಟು ಆಶ್ರಮವಾಸಿಗಳನ್ನು ಈ ಹೆಣ್ಮಕ್ಳು ಮದುವೆ ಆದ್ರಲ್ವ, ಅವ್ರಿಗೋಸ್ಕರ ನೀನು ಬದುಕಬೇಕು, ಜೊತೆಗೆ ನಮಗೋಸ್ಕರ ಕೂಡ ನೀನು ಬದುಕಬೇಕು. ಈಗ ನೀನು ಹೋಗ್ಬಿಟ್ಟು ಎಷ್ಟು ಮಂದಿ ಹೆಂಗಸರು ತಪ್ಪಿಸ್ಕೊಂಡು ಹೋಗ್ತಾರೋ ಅವ್ರನ್ನೆಲ್ಲ ಕರ್ಕೊಂಡ್ಬಿಟ್ಟು ಗೋಧೂಳಿ ಆಶ್ರಮಕ್ಕೆ ಎಲ್ಲರೂ ಓಡಿ ಹೋಗಿ, ಈ ಹುಡುಗರು ಕೂಡ ಬರ್ತಾರೆ, ಜೀವದ ಹಂಗನ್ನು ತೊರೆದು ನೀವೆಲ್ಲ ಓಡಿ ಹೋಗಿ ಅಂತ ಹೇಳ್ಬಿಟ್ಟು ದ್ವೈಪ ಹೇಳ್ತಾನೆ. ಆಗ ಶರ್ಮಿ ಹೇಳ್ತಾಳೆ, ನನ್ನ ಆಶ್ರಮದಲ್ಲಿ ಪ್ರಾಣ ಬಿಡೋಕ್ಕೆ ನನಗಿಷ್ಟ ಅಂತ ಹೇಳಿಬಿಟ್ಟು ಆಹಾರವನ್ನು ಮುಂದಕ್ಕೆ ಚಾಚ್ತಾಳೆ. ಇಲ್ಲಿರೋ ಅನ್ನವನ್ನು ತಗೊಳ್ಳಿ, ನಾನು ಉಳಿದ ಹೆಂಗಸರನ್ನು ಮಾತಾಡಿಸ್ಕೊಂಡು ಬರ್ತೀನಿ ಅಂತ ಹೇಳಿಬಿಟ್ಟು ಹಣ್ಣು ಹಂಪಲು ಮತ್ತು ಕಂದಮೂಲಗಳ ಬುಟ್ಟಿಯನ್ನು ಶುಕನ ಕೈಗೆ ಕೊಡ್ತಾಳೆ. ಆಮೇಲೆ ನನ್ನ ಗೆಳತಿಯರನ್ನೆಲ್ಲ ಕರ್ಕೊಂಡು ಬರ್ತೀನಿ ಬೇಗನೆ ಅಂತ ಹೇಳಿಬಿಟ್ಟು ಕತ್ತಲೆಯಲ್ಲಿ ಮಾಯವಾಗ್ತಾಳೆ. ಅಪ್ಪ, ನೀವು ನಮ್ಮ ಜೊತೆ ಬರೋದಿಲ್ವಾ ಅಂತ ಶುಕ ಕೇಳ್ತಾನೆ. ಇಲ್ಲ ಮಗು, ದೇವರ ಮನಸ್ಸಿನಲ್ಲಿ ಏನೋ ಒಂದು ಉದ್ದೇಶ ಇದೆ ಅನಿಸುತ್ತೆ, ಇಲ್ಲದೇ ಇದ್ದರೆ ನನ್ನನ್ನು ಇಲ್ಲಿಗೆ ಯಾಕೆ ಕಳಿಸ್ತಿದ್ದ ದೇವರು? ನೀನು ಹೋಗು, ನಿನ್ನ ತಾಯಿ ಅಪಾರವಾದ ಸಂಕಟದಲ್ಲಿದ್ದಾಳೆ, ನೀನು ಹಸ್ತಿನಾಪುರಕ್ಕೆ ಬರಲಿಲ್ಲ, ಗೃಹಸ್ಥಾಶ್ರಮಿ ಆಗಲಿಲ್ಲ ಅಂತ ಅವಳಿಗೆ ಬಹಳ ದುಃಖ ಇದೆ. ಈಗಾಗಲೇ ಅವಳು ಶೌನಕನ ಮಗಳನ್ನು ನಿನ್ನ ವಧುವಾಗಿ ಆರಿಸಿಟ್ಟಿದ್ದಾಳೆ, ಹೋಗು ನೀನು ಅಂಥೇಳಿ ದ್ವೈಪ ಮಗನಿಗೆ ಹೇಳ್ತಾನೆ. ಆಗ ಶುಕ ಹೇಳ್ತಾನೆ, ನಾನು ಯಾವ ಜೀವವೂ ಕೂಡ ಬ್ರಹ್ಮಚಾರಿ ಆಗಿರಬೇಕು ಅಥವಾ ಸನ್ಯಾಸಿ ಆಗಿರಬೇಕು ಅಂತ ಅಂದ್ಕೊಂಡಿದ್ದೀನಿ, ಸರ್ವಸಂಗ ಪರಿತ್ಯಾಗವನ್ನು ನಾನು ಮಾಡಬೇಕು ಅಂದ್ಕೊಂಡಿದ್ದೀನಪ್ಪ ಅಂತ ಹೇಳಿ ಮಗ ಹೇಳ್ತಾನೆ. ಆಗ ಮಗನ ಬೆನ್ನನ್ನು ಮುನಿ ತಟ್ತಾನೆ, ನೋಡು, ಆ ವಿಷಯವನ್ನು ಯೋಚಿಸೋಕ್ಕೆ ಇದು ಈಗ ಸರಿಯಾದ ಸಮಯ ಅಲ್ಲ. ಮೊದಲು ನೀನು ಶರ್ಮಿ ಕೊಟ್ಟ ಆಹಾರವನ್ನು ತಿನ್ನು, ಆ ನಂತರ ಆದಷ್ಟು ಬೇಗ ರಾಜನೌಕೆಗೆ ಎಲ್ಲರೂ ಹೋಗ್ರಿ ಅಂಥೇಳಿ ಹೇಳ್ತಾನೆ. ಆ ಯುವಕರೆಲ್ಲರೂ ಆಹಾರವನ್ನು ತಗೊಳ್ತಾರೆ. ಆದರೆ ಮುನಿ ಏನನ್ನು ತಗೊಳ್ಳೋದಿಲ್ಲ. ಅಷ್ಟರಲ್ಲಿ ಮತ್ತೆ ನವಿಲಿನ ಧ್ವನಿ ಕೇಳಿಸುತ್ತೆ. ಅಂದರೆ ಶರ್ಮಿ ಎಲ್ಲಿಂದಲೂ ಇವರಿಗೆ ಸನ್ನೆ ಮಾಡಿ ನವಿಲಿನ ಕೂಗನ್ನು ಹಾಕಿರ್ತಾಳೆ. ಅಷ್ಟೊತ್ತಿಗಾಗಲೇ ನಡುರಾತ್ರಿ ಆಗಿರುತ್ತೆ. ಅಗೋ ಶರ್ಮಿ ಬಂದ್ಲು ಅನಿಸುತ್ತೆ. ಮೊದಲು ಆ ಬೊಂಬಿನಿಂದ ಆ ಮುಳ್ಳು ಬೇಲಿಯನ್ನು ನಾನು ಅಗಲಿಸಿ ಹಿಡ್ಕೊಳ್ತೀನಿ, ನೀವು ಆದಷ್ಟು ಬೇಗ ಅದನ್ನು ತೂರಿಕೊಂಡು ಹೋಗ್ರಿ ಅಂತ ಹೇಳಿಬಿಟ್ಟು ಮುನಿ ಹೇಳ್ತಾನೆ. ಆಮೇಲೆ ಶರ್ಮಿ ಬರ್ತಾಳೆ. ಸುಮಾರು ಒಂದು 11 ಮಂದಿ ಹೆಂಗಸರು ನನ್ನ ಜೊತೆ ಬರ್ತಾರೆ ಅಂತ ಹೇಳಿಬಿಟ್ಟು ಹೇಳ್ತಾಳೆ. ಆ ನಂತರ ಅಂದರೆ ಅವರೆಲ್ಲರೂ ಆಶ್ರಮದ ಜೊತೆಗೆ ನಿಕಟವಾದ ಸಂಪರ್ಕ ಇದ್ದವರು, ನಮ್ಮ ಜೀವನ ವಿಧಾನ ಅವರಿಗೆ ಇಷ್ಟವಾದದ್ದು, ಅವರು ಬರ್ತಾರೆ. ಆಗ ನೀನು ನಮ್ಮ ಜೊತೆ ಬರೋದಿಲ್ವಾ ಅಂತ ಕೂಡ ಶರ್ಮಿ ಬಾಲಮುನಿಯನ್ನು ಕೇಳ್ತಾಳೆ. ಆಗ ಇಲ್ಲ, ಮೋಸ ನಿನ್ನನ್ನು ಕೊಂದು ಹಾಕ್ತಾನಲ್ಲ, ಹಾಗಾಗಿ ನೀನು ಮೊದಲು ಹೋಗಿಬಿಡು ಅಂಥೇಳಿ ಹೇಳ್ತಾನೆ. ಮೋಸನಿಂದ ನನ್ನ ಕೊಲೆ ಆಗಬೇಕು ಅಂತ ಭಗವಂತ ನಿರ್ಧಾರ ಮಾಡಿದರೆ ಆಗಲಿ ಅಂತ ಹೇಳಿಬಿಟ್ಟು ಅವಳು ಹೇಳ್ತಾಳೆ ಶರ್ಮಿ. ಆಗ ಮುನಿ ಹೇಳ್ತಾನೆ, ಬೇಡ ಅಮ್ಮ, ನೀನು ಹೋಗು, ನಿನ್ನಿಂದ ಇನ್ನೂ ಅನೇಕ ಕಾರ್ಯಗಳು ಆಗಬೇಕಾಗಿದೆ ಅಂಥೇಳಿ ಹೇಳ್ತಾನೆ. ಆಗ ಶರ್ಮಿ, ನೀನು ಇಲ್ಲಿದ್ದರೆ ನೀನು ಮೋಸನ ಕೈಗೆ ಸಿಕ್ಕಾಕ್ಕೊಂತೀಯ, ನೀನು ನಮ್ಮ ಜೊತೆ ಬಾ ಅಂತ ಹೇಳಿದಾಗ ಮತ್ತೆ ಬಾಲಮುನಿ ತಾಯಿ ಹೇಳಿದ ಮಾತುಗಳನ್ನೇ ಪುನರಾವರ್ತನೆ ಮಾಡ್ತಾನೆ. ಭಗವಂತ ನನ್ನ ಸಾವನ್ನು ಇವನ ಕೈಯಲ್ಲೇ ಬರೆದಿದ್ದರೆ ಯಾರಿಗೂ ತಪ್ಪಿಸೋಕ್ಕೆ ಸಾಧ್ಯ ಇಲ್ಲ, ನಾನು ಇಲ್ಲಿ ಇರ್ತೀನಿ, ವೇದವೇ ನನ್ನನ್ನು ಕಾಪಾಡುತ್ತೆ, ನೀವು ಹೋಗಿಬಿಟ್ಟು ಮೊದಲು ಇಲ್ಲಿಂದ ದೋಣಿಯನ್ನು ಹತ್ತಿ ಆಮೇಲೆ ಗೋಧೂಳಿ ಆಶ್ರಮಕ್ಕೆ ಹೋಗಿ ಅಲ್ಲಿರೋ ರಾಜನೌಕೆಯನ್ನು ನೀವು ಏರಿರಿ ಅಂಥೇಳಿ ಹೇಳ್ತಾನೆ. ಈ ರೀತಿ ಆಶ್ರಮದ ಹೆಣ್ಣು ಮಕ್ಕಳನ್ನು ಮತ್ತು ಗೌತಮರ ಪತ್ನಿಯಾದ ಶರ್ಮಿಯನ್ನು ಅವನು ರಾಜನೌಕೆಗೆ ಕಳಿಸೋ ಒಂದು ಏರ್ಪಾಟನ್ನು ಕೂಡ ಮಾಡ್ತಾನೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.